ಕಲಬುರಗಿ: ಬಾವಿಗೆ ಈಜಲು ಹೋಗಿದ್ದ ಯುವಕ ನೀರು ಪಾಲು. ಕಲಬುರಗಿ: ಸ್ನೇಹಿತರೊಂದಿಗೆ ಬಾವಿಗೆ ಈಜಲು ಹೋಗಿದ್ದ ಯುವಕ ಓರ್ವ ಮುಳುಗಿ ನೀರು ಪಾಲಾಗಿರುವ ಘಟನೆ ಇಲ್ಲಿನ ತಾವರಗೇರ ಗ್ರಾಮದಲ್ಲಿ ಮಂಗಳವಾರ ನಡೆದಿದ್ದು, ಯುವಕನ ಪತ್ತೆಗೆ ಬಾವಿಯಲ್ಲಿ ಶೋಧ ಕಾರ್ಯ ನಡೆದಿದೆ. ತಾವರಗೇರ ಗ್ರಾಮದ ನಿವಾಸಿಯಾಗಿದ್ದ ಅಬ್ದುಲ್ ಖಾದರ್ 27 ನೀರು ಪಾಲಾದ ಯುವಕ ಎಂದು ಗುರುತಿಸಲಾಗಿದ್ದು, ಐಟಿಐ ವಿದ್ಯಾಭ್ಯಾಸ ಮುಗಿಸಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡುತ್ತಿದ್ದ ಅಬ್ದುಲ್ ಖಾದರ್ ಮಂಗಳವಾರ ಬೇಸಿಗೆ ಪ್ರಯುಕ್ತ ಕಲಬುರಗಿ ನಗರದ 6-7 ಸ್ನೇಹಿತರೊಂದಿಗೆ ಸೇರಿ ಬಾವಿಯಲ್ಲಿ ಈಜಲು ಹೋಗಿದ್ದಾಗ ಈ ಘಟನೆ ಜರುಗಿದೆ ಎನ್ನಲಾಗಿದೆ. ನಿನ್ನೆ ತೀವ್ರ ಶೋಧ ನಡೆಸಿದರೂ ಪತ್ತೆಯಾಗಿರಲಿಲ್ಲ. ಬಾವಿಯಲ್ಲಿರುವ ನೀರನ್ನು 3 ಕೃಷಿ ಪಂಪ್ಸೆಟ್ ಮೂಲಕ ಹೊರಹಾಕಲಾಗುತ್ತಿದ್ದು, ಯುವಕ ಪತ್ತೆಗೆ ಶೋಧ ಕಾರ್ಯ ನಡೆದಿದೆ.